ನಾವು ಈ ಪ್ರಪಂಚಕ್ಕೆ ಹೇಗೆ ಬಂದಿದ್ದೇವೆ ಅಂದ್ರೆ, ಈ ಪ್ರಪಂಚಕ್ಕೆ ನಾವು ಪ್ರವಾಸಿಗರಾಗಿ ಬಂದಿದ್ದೇವೆ. ಪ್ರವಾಸದ ಸ್ಥಳ ಇದು. ಜೀವಿಗಳಿಗೆ ಪ್ರಪಂಚ. ಆದ್ರೆ ಈ from where we have come, we have come here from unknown source and don't know where to go. ಈ ಯಾತ್ರೆಯ ವೈಶಿಷ್ಟ್ಯ ವೈಚಿತ್ರ್ಯ ಅಂದ್ರ ಎಲ್ಲಿಂದ ಬಂದೀವಂತನೂ ಗೊತ್ತಿಲ್ಲ, ಮುಂದಿದು ಎಲ್ಲಿಗೆ ಹೋಗ್ತೈತೆ ಅಂತನೂ ಗೊತ್ತಿಲ್ಲ. ಈ ಯಾತ್ರೆಯಲ್ಲಿ ಬಹಳಷ್ಟು ಜನರು ನಮಗೆ ಸಹಭಾಗಿಗಳಾಗ್ತಾರೆ, ಸಹ ಪ್ರಯಾಣಿಕರಾಗಿ ಹೋಗ್ತೀವಿ. ತಾಯಿ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಸ್ನೇಹಿತರು, ಬಂಧುಗಳು, ಗುರು, ಶಿಷ್ಯ. ಆದ್ರ ಈ ಯಾತ್ರೆಯ ವೈಚಿತ್ರ್ಯ ಏನು ಅಂದ್ರ, ಅವ್ರವ್ರು ಅವ್ರವ್ರು ಅವ್ರವ್ರ ನಿಲ್ದಾಣಕ್ಕೆ ಇಳ್ಕೊಂಡ್ ಬಿಡ್ತಾರೆ ಎಲ್ಲರೂ. ನಿನ್ನ ನಿಲ್ದಾಣ ಬಂದಾಗ ನೀ ಇಳ್ಕೊಳ್ಳೋದಷ್ಟೇ ಇಲ್ಲಿ. ಈ ಯಾತ್ರೆಯ ವೈಚಿತ್ರ್ಯ ಅಂದ್ರ ಅನಿಸ್ತದೆ ಎಲ್ಲರಿಗೆಲ್ಲರೂ ಉಂಟು ಅಂತ. ಬರುವಾಗ ಏಕಾಂಗಿಯಾಗಿ, ಹೋಗುವಾಗ ಮತ್ತೆ ಏಕಾಂಗಿಯಾಗಿನೇ ಪ್ರಯಾಣ ಮಾಡಬೇಕಾಗ್ತದೆ. ನೀವು ವಯಸ್ಸಾದವ್ರಿಗೆ ಕೇಳ್ರಿ, ಅವ್ರು ಹೇಳ್ತಿರ್ತಾರೆ, ಯಾರ್ರಿ ಯಾರಿಗ್ಯಾರು ಇಲ್ಲ ನೋಡ್ರಿ ಅಂತ ಹೇಳ್ಬಿಡ್ತಾರೆ ಕೊನೆಗೆ ಅವರು. ಯಾರಿಗ್ಯಾರು ಇಲ್ಲ ನೋಡ್ರಿ, ಯಾರಿಗೆ ಯಾರು ಆಗ್ತಾರೆ ಈ ಜಗತ್ತಿನೊಳಗ? ಸುಮ್ಮನೆ ಒಂದು ಕುತೂಹಲ ಅಲ್ಲ, ಯಾರಿಗೆ ಯಾರಾದ್ರೂ ಆಗ್ಲಿಕ್ಕೆ ಸಾಧ್ಯ ಇದೆ ಏನು? ಚಂದ್ರೋದಯಕ್ಕೆ ಅಂಬುದಿ ಹಚ್ಚುವುದಯ್ಯ, ಚಂದ್ರ ಕುಂದೇ ಕುಂದುವುದಯ್ಯ, ಚಂದ್ರಮಂಗೆ ರಾವುತೆ ಅಯ್ಯ, ಅಂಬುಧಿಯ ಮುನಿಯಾಪೋಷನ ಕೊಂಬಲ್ಲಿ ಚಂದ್ರಮ ನಡ್ಡ ಬಂದನೆ ಅಯ್ಯ. ಆರಿಗಾರೂ ಇಲ್ಲ, ಕೆಟ್ಟವಂಗೆ ಕೆಳೆ ಇಲ್ಲ, ಜಗದ ನೆಂಟ ನೀನೇ ಕೂಡಲ ಸಂಗಮ. ಯಾರಿಗೆ ಯಾರಾಗ್ತಾರೆ ಜಗತ್ತಿನೊಳಗೆ? ಬಸವಣ್ಣವರು ಒಂದು ಸುಂದರ ಉಪಮೆ ಕೊಡ್ತಾರೆ. ಈಗ ಹುಣ್ಣಿಮೆ ಇರ್ತದೆ ನೋಡಿ, ಹುಣ್ಣಿಮೆಯ ದಿವಸ ಫುಲ್ ಮುಂಡೆ. ನಾ ಹೇಳೋದು ಫುಲ್ ಮುಂಡೆ, ಅರ್ಥ ಆಗ್ತಿಲ್ಲ ನಿಮ್ಗೆ? ಫುಲ್ ಮುಂಡೆ ಅಂದ್ರ ಪೂರ್ಣ ಚಂದ್ರ ಎಂದಿರ್ತಾನ ಹುಣ್ಣಿಮೆ ದಿವಸ. ನಾವೆಲ್ಲರೂ ಕೇಳಿವಿ, ಕೆಲವಷ್ಟು ಜನ ಅನುಭವಿಸಿರಬಹುದು. ಯಾವಾಗ ಹುಣ್ಣಿಮೆಯ ಬೆಳದಿಂಗಳಿರ್ತೈತಿ, ಹುಣ್ಣಿಮೆಯ ಬೆಳದಿಂಗಕ್ಕ ಸಮುದ್ರ ಉಕ್ಕೆ ಇರ್ತೈತಿ ಅಂತ. ಅಂದ್ರೆ ಎಲ್ಲೋ ಇರುವ ಚಂದ್ರ, ಆಕಾಶದಲ್ಲಿರುವ ಚಂದ್ರ, ಭೂಮಿಯ ಮೇಲಿರುವ ಸಮುದ್ರ, ಅವರಿಬ್ಬರಿಗೆ ಎಷ್ಟು ಸಂಬಂಧ ನೋಡೋರಿಗೆ ಅನಿಸ್ತಿರ್ತೈತಿ, ಎಷ್ಟು ಆತ್ಮೀಯತೆ. ಎಲ್ಲೇ ಇರುವ ಚಂದ್ರ, ಭೂಮಿಯ ಮೇಲಿರುವ ಸಮುದ್ರ, ಚಂದ್ರ ಬಂದಂಗೆಲ್ಲ ಇದು ಉಕ್ಕೇ ಇರ್ತೈತಲ್ಲ, ಅವರಿಬ್ಬರ ನಡುವೆ ಎಷ್ಟು ಸ್ನೇಹ.
ಆದ್ರೆ ಚಂದ್ರಗ್ರಹಣ ಹಿಡಿದಾಗ ಸಮುದ್ರ ಹೋಗೇನು ಬಿಡ್ಸಕ್ ಹೋಗ್ಲಿಲ್ಲ. ಮತ್ತ ಒಂದು ಪುರಾಣದ ಕಥೆ ಐತಿ, ಸಮುದ್ರಕ್ಕ ಅಗಸ್ತ್ಯ ಮುನಿಗಳು ಒಂದು ಬೊಗಶ ಕುಡಿದು ಬಿಟ್ರ ಅವ್ರು ಸಪ್ತ ಸಮುದ್ರಗಳನ್ನೇ. ಅದು ಒಂದು ಕಥೆ ಐತಿ, ದೇವದಾನವದಾತು. ಅವರು ದಾನವರೆಲ್ಲ ಹೋಗಿ ಸಮುದ್ರದಾಗ ಅಡ್ಕೊಂಡು ಕುಂತರು. ದೇವತೆಗಳು ಹೆಂಗಾರ ಮಾಡಿ ಅಗಸ್ತ್ಯರಿಗೆ ಹೇಳಿದ್ರು, ನೀವು ನೀರು, ಸಮುದ್ರದ ನೀರು ಕುಡೀರಿ, ಅವ್ರು ಹೊರಗೆ ಬರ್ತಾವ, ಆಮೇಲೆ ಯುದ್ಧ ಮಾಡ್ತೀವಿ ನಾವು ಅಂತ. ಇಷ್ಟು ಹೇಳಿದ ತಕ್ಷಣನೇ ಅಗಸ್ತ್ಯ ಋಷಿಗಳು ಸಪ್ತ ಸಾಗರದ ನೀರನ್ನು ಕುಡಿದ್ರು ಒಂದು ಬಗಶಾಗ. ಇವ್ರೇನು ಮುನಿ ಕುಡ್ದಾಗ ಋಷಿಗಳು ಬಂದು ಬಿಡಿಸಿದ್ನೇನು, ನಮ್ಮ ದೋಸ್ತ ಪಾಪ ಒಂದ ಬಗಶಾಗ ಹೋಗ್ಯಾನ ಅಂತ. ಯಾರಿಗೆ ಯಾರು ಆಗ್ತಾರೆ ಈ ಜಗತ್ತಿನೊಳಗ? ಮಜಾ ಪುರಾಣ ಎಷ್ಟು ಚಂದ ಬರ್ದಾರ. ಸಪ್ತ ಸಾಗರಗಳನ್ನು ಒಂದು ಬಗಶಾಗ ಕುಡಿದ್ರಂತ. ಅದು ಸಮುದ್ರದ ಕಪ್ಪು ಜಾಸ್ತಿ ಕುಡಿದ್ರೆ ಇದಕ್ಕೆ ಜುಲಾವಾಗುತ್ತೆ, ಇದಕ್ಕೆ ಅವ್ರು ಜಾಡಿಸ್ತಿರ್ತಾರೆ, ಇದಕ್ಕೆ ಹೊಟ್ಟೆ ಜಾಡಿಸ್ತಿರ್ತಾರೆ. ಒಂದು ಬೊಗಸಿ ನೀರಿಗೆ ಒಂದು ಕಪ್ ಜಾಸ್ತಿ ಆದ್ರೆ ಹೊಟ್ಟೆ ಜಾಡಿಸ್ತಿರ್ತೈತಿ. ಪುರಾಣ ಅಷ್ಟು ಚಂದ ಪುರಾಣ ಇರ್ತಾವ, ಓದೋದು ಅಷ್ಟ ಕೇಳೋದು. ಅಂದ್ರ ಋಷಿ ಒಂದು ಬೊಗ್ಸಿ ಮಾಡಿ ನೀರು ಕುಡ್ದಾಗ, ಸಮುದ್ರದ ನೀರು ಕುಡ್ದಾಗ ಚಂದ್ರಮನ ಏನು ಬಂದು ಬಿಡಿಸ್ಲಿಲ್ಲ. ಹಾಗಾದ್ರೆ ಈ ಜಗತ್ತಿನಲ್ಲಿ ಯಾರಿಗೆ ಯಾರಾಗ್ತಾರ? ಶ್ರೀರಾಮಚಂದ್ರನೇ ಪಟ್ಟಾಧಿಕಾರ ಆಗುವ ದಿವಸನೇ ತಂದೆ ದಶರಥನ ಬಾಯಿಂದ ನೀ ಕಾಡಿಗೆ ಹೋಗಪ್ಪ ಅಂತ ನುಡಿಸ್ಲಿಲ್ಲೇನು ಹೇಳಿ? ಇಲ್ಲ ಮಗ ತಾಯಿಗಾಗ್ತಾನಂತ ಹೇಳ್ಬೋದಾ? ತಂದೆಯ ಮಾತು ಕೇಳಿ ತಾಯಿ ರೇಣುಕೆಯನ್ನೇ ಶಿರಚ್ಛೇದನ ಮಾಡುವ ಪ್ರಸಂಗ ಬಂತೋ ಇಲ್ಲೋ? ಇಲ್ಲ ಅಣ್ಣ ತಮ್ಮಗಾಗ್ತಾನಂತ ಹೇಳ್ಬೋದಾ? ವಾಲಿ ತಮ್ಮನಾದ ಸುಗ್ರೀವನ ಎಲ್ಲ ಸಂಪತ್ತನ್ನು ಕಸುಕೊಂಡು ಅವನಿಗೆ ಹೊರಗೆ ಹಾಕ್ಲಿಲ್ಲೇನು? ಅಥವಾ ಹೆಂಡತಿಗೆ ಆಗ್ತಾನಂತ ಹೇಳ್ಬೋದಾ? ಗೌತಮ ಋಷಿ ಸ್ನಾನ ಮಾಡ್ಕೊಂಡು ಬರುವಾಗೇನೋ ಒಂದು ಘಟನೆ ನಡೀತು. ಹೆಂಡತಿ ಶಾಪ ಕೊಟ್ಟ ನೀ ಕಲ್ಲಾಗುವಂತ, ಪಾಪ ಅದು ಏನು ತಪ್ಪಿರ್ಲಿಲ್ಲ ಅದರದ್ದು. ಇಲ್ಲ ಮೊಮ್ಮಕ್ಕಳೆಲ್ಲ ಅಜ್ಜಗಾಗ್ತಾವ್ರಿ, ಎಲ್ಲ ಇವ್ರ ಹೆಸರಲ್ಲೇ ಪ್ರಾಪರ್ಟಿ ಮಾಡ್ತೀನಿ ಅಂದ ಅಜ್ಜ, ವಿಲ್ ಬರ್ದಿಟ್ಟಾನಂತಂದ್ಲೆ. ಮದುವಿನೇ ಮಾಡ್ಕೋ ಪಿತಾಮನಿಗೆ ಅರ್ಜುನಾದಿ ಮೊಮ್ಮಕ್ಕಳೆಲ್ಲರೂ ಬಾಣ ಹೊಡೆದ ಪಾಪದ ಶರಶಯ್ಯೆಯ ಮೇಲೆ ಮಲಗಿಸಿದ್ರಲ್ಲ, ಏನು ಮೊಮ್ಮಕ್ಕಳು ಅಜ್ಜಗ ಆಗ್ತಾರಂತ ಹೇಳ್ಬಹುದಾ? ಯಾರಿಗೆ ಯಾರಾಗ್ತಾರೆ ಜಗತ್ತಿನೊಳಗ? ಯಾರು ಇಲ್ಲಿ ಹಿತ?
ನಾವ್ ಅಂತೀವ ಇಲ್ಲ, ನಮ್ಮ ಹತ್ರ ಎಲ್ಲ ಈಗ ನಮಗ್ ಕಷ್ಟ ಬಂದೈತಿ, ಯಾರು ಇಲ್ಲ ನೋಡ್ರಿ ಅಂತ ನಾವು ಈ ಶಬ್ದ ಬಳಸ್ತೀವಿ. ಎಲ್ಲ ಇದ್ದಾಗ ಎಲ್ಲರೂ ಇದ್ರು ನಮಗ, ಈ ಕಷ್ಟ ಬಂದಾಗ ಯಾರು ಇಲ್ಲ ನೋಡ್ರಿ ನಮ್ ಜೊತೆಗೆ ಅಂತೀವೆಲ್ಲ, ಯಾರು ಬಂದಿಲ್ಲ ನೋಡ್ರಿ ಅಂತ ಮನ್ಸಿಗೆ ತಾಪ್ ಮಾಡ್ಕೊಂತೈತೆ ಮನಸ್ಸು. ನಮಗ್ ಚಲೋ ಇದ್ದಾಗ ಎಲ್ಲರೂ ಇದ್ರು, ಈಗ ಬಹಳ ತ್ರಾಸ್ ಬಂದೈತಲ್ಲ, ಕಷ್ಟದಾಗ ದುಃಖ ನೋಡ್ರಿ ನಮಗಂತ ಮನಸ್ಸು ತಾಪ್ ಮಾಡ್ಕೊಂತೈತಲ್ಲ. ಒಂದು ಕ್ಷಣ ವಿಚಾರ ಮಾಡ್ರಿ. ಮನುಷ್ಯ ಸಂತೋಷವಾಗಿದ್ದಾಗ ಅವನ ಕೈ ಚಪ್ಪಾಳೆ ಹೊಡಿತಾನಲ್ಲ, 10 ಬರಳು ಕೂಡ್ತಿರ್ತಾವ. ಸಂತೋಷವಾಗಿದ್ದಾಗ ಕೂಡ್ತಿರ್ತಾವ, ಅವನಿಗೆ ದುಃಖ ಆಗುದಿಲ್ಲ, ಒಂದ ಬರಳು ಕಣ್ಣೀರು ಒರೆಸ್ಕೊಂತೈತಿ. ದುಃಖ ಆದಾಗ ನಮ್ಮ ಕೈಯ 10 ಬೆರಳು ಬಂದು ನಮ್ಮ ಕಣ್ಣೀರು ಒರೆಸೋದಿಲ್ಲ ಅಂದ ಮೇಲೆ ಹೊರಗಿನವ್ರು ನಮ್ಮ ಕಷ್ಟಕ್ಕೆ ಆಗ್ತಾರ ಅನ್ನೋದು ಯಾವ ಗ್ಯಾರಂಟಿ ಮೇಲೆ ಹೇಳಿಕ್ಕಾಗತ್ತೆ ಹೇಳಿ ಮನುಷ್ಯನಿಗೆ? ಯಾರಿಗೆ ಯಾರು ಅದಾರ ಇಲ್ಲಿ? ಇಲ್ಲಿ ಯಾರಿಗೆ ಯಾರು ಶತ್ರು, ಯಾರಿಗೆ ಯಾರು ಮಿತ್ರ, ಯಾರಿಂದ ಯಾರ ಉನ್ನತಿ, ಯಾರಿಂದ ಯಾರ ಅವನತಿ ಆಗೋದು ಹೇಳಿ? ಇಲ್ಲಿ ಏನಾದ್ರೂ ನಿನಗೆ ಯಾರು ಶತ್ರುಗಳು, ಯಾರು ಮಿತ್ರಗಳು, ಯಾರಿಂದ ನಿನ್ನ ಉನ್ನತಿ, ಯಾರಿಂದ ನಿನ್ನ ಅವನತಿ? ಉದ್ಧರೇ ತಾತ್ಮನಾತ್ಮಾನ, ಉದ್ಧರೇ ತಾತ್ಮನಾತ್ಮಾನಂ ಆತ್ಮಾನಂ ನ ಅವಸೀದಯೇತ್. ಆತ್ಮೈವ ಹಿ ಆತ್ಮನೋ ಬಂಧುಹು ಆತ್ಮೈವ ರಿಪುರಾತ್ಮನಃ. ಇಲ್ಲಿ ನಿನ್ನ ಅವನತಿ ಆಗಬೇಕಾಗಿದ್ರ ಆಗಿದ್ರ ಅದು ನಿನ್ನಿಂದಲೇ, ನಿನ್ನ ಉನ್ನತಿ ಆಗಿದ್ರ ಅದು ನಿನ್ನಿಂದಲೇ. ನಿನಗೆ ನೀನೇ ಶತ್ರು, ನಿನಗೆ ನೀನೇ ಮಿತ್ರ ಈ ಜಗತ್ತಿನಲ್ಲಿ. ನಿನ್ನಷ್ಟು ಚಲೋ ಸ್ನೇಹಿತ ನಿನಗೆ ಯಾರೂ ಇಲ್ಲ, ನಿನ್ನಂಥ ವೈರಿನೇ ನಿನಗೆ ಯಾರೂ ಇಲ್ಲ. ನಿನ್ನ ಉನ್ನತಿಯೂ ನಿನ್ನಿಂದಲೇ ಆಗಬೇಕು, ನಿನ್ನ ಅವನತಿಯೂ ಸಹಿತ ನಿನ್ನಿಂದಲೇ ಆಗ್ತದೆ.